ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶನಿವಾರದ ವೀಡಿಯೋ. ಹಾಗೆ ಟೆರೆಸ್ ಮೇಲೆ ಹೋಗಿದ್ದೆ. ಡೈಲಿ ಒಂದ್ಸರಿ ಟೆರೆಸ್ ಮೇಲೆ ಹೋಗ್ತಾ ಇರ್ತೀನಿ. ಅಂದರೆ ಏನಾದರೂ ಪಕ್ಷಿಗಳಿಗೆ ಅಕ್ಕಿ ಹಾಕೋದಕ್ಕೆ ಇರ್ಬೋದು, ಇಲ್ಲಾಂದರೆ ಬಟ್ಟೆ ಒಣಗಾಕೋದಕ್ಕೆ ಏನಾದರೂ ಒಂದು ಇದ್ದೇ ಇರುತ್ತೆ. ಯಾವಾಗಲಾದರೂ ಒಂದೊಂದು ಸರಿ ಅಷ್ಟೇ ಮಿಸ್ ಆಗುತ್ತೆ ಹೋಗದೆ ಇರುವಂಥದ್ದು, ತುಂಬ ಅಪರೂಪ. ಆದರೆ ಹೋಗಿ ಪಕ್ಷಿಗಳಿಗೆಲ್ಲ ಅಕ್ಕಿ ಎಲ್ಲ ಹಾಕಿ ಬರ್ತೀನಿ. ಹಾಗೆ ನಾನು ಮತ್ತು ಮೋಹನ್ ಮಾಮ ಇಬ್ಬರು ಕೂಡ ಟೆರೆಸ್ ಮೇಲಿದ್ವಿ. ಸುಮ್ಮನೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಂಗೆ ಓಡಾಡಿಕೊಂಡು ಹಾಗೆ ಟೆರೆಸ್ ಮೇಲೆ ಸ್ವಲ್ಪ ಹೊತ್ತು ಇದ್ದು ಬರೋಣ ಅಂತೇಳಿ ನಾನಂತೂ ಹೋಗ್ತಾ ಇರ್ತೀನಿ. ಆದರೆ ಮೋಹನ್ ಮಾಮ ಅವ್ರು ಯಾರು, ಮೋಹನ್ ಮಾಮನೂ ಅಷ್ಟೇ, ಕೌಶಿನೂ ಅಷ್ಟೇ, ನಾನಿಲ್ಲ ಅಂದಾಗ, ಅಂದರೆ ಹತ್ತು ದಿನ ನಾನು ಇರಲಿಲ್ವಲ್ಲ ಅಂಥ ಟೈಮಲ್ಲಿ ಅವರು ಒಂದಿನನೂ ಕೂಡ ಟೆರೆಸ್ ಮೇಲೆ ಬಂದಿಲ್ಲ. ನಾನು ಬಂದಮೇಲೆ ಅವತ್ತು ಬಂದಿದ್ದ ದಿನ ಕೇಳಿದೆ, ಊರಿಂದ ಬಂದಿದ್ದ ದಿನ, ಇದು ಪಕ್ಷಿಗಳಿಗೆಲ್ಲ ಮೇಲೆ ಡೈಲಿ ಅಕ್ಕಿ ಎಲ್ಲ ಹಾಕ್ತಿದ್ರಾ ಅಂದರೆ ನಾವು ಟೆರೆಸ್ ಮೇಲೆ ಹೋಗಿಲ್ಲ ಅಂತ ಹೇಳ್ತಾರೆ. ಒಂದಿನ ಕೂಡ ಅಷ್ಟು ದಿನದಲ್ಲಿ ಒಂದಿನ ಕೂಡ ಟೆರೆಸ್ ಮೇಲೆ ಬಂದು ಪಕ್ಷಿಗಳಿಗೆ ಅಕ್ಕಿ ಹಾಕೋದಿರ್ಬೋದು ಅಥವಾ ನೀರು ಇಡುವಂಥದ್ದು ಏನೂ ಮಾಡಿಲ್ಲ ಅವರು. ಹೌದು, ಒಂದಿನನೂ ಹೋಗಿಲ್ವ ಅಂದರೆ ಇಲ್ಲ. ಬಟ್ಟೆ ಒಣಗಾಕಕ್ಕೆ ಮಾತ್ರ ಇಲ್ಲಿ ಒಳಗಡೆನೇ ಹಾಕ್ಬಿಟ್ಟು ಹೊರ್ಟೋಗ್ತಿದ್ರು. ಮತ್ತು ಮೇಲೋಗಿ ಪಕ್ಷಿಗಳಿಗೆ ಮಾತ್ರ ಇವರು ಅಕ್ಕಿ ಹಾಕೋದಲ್ಲ, ಬಂದೇ ಇಲ್ಲ ಅಷ್ಟೇ ಅವರು. ಅದಕ್ಕೆ ಈ ಥರ ಮಾಡ್ತಾರೆ. ನಾನು ಟೆರೆಸ್ಗೆ ಅವಾಗವಾಗಂತೂ ಒಂದು ದಿನಕ್ಕೆ ಒಂದು ಸರಿ ಆದರೂ ಹೋಗೇ ಹೋಗ್ತೀನಿ. ಹಾಗೆ ಬಂದಿದ್ನಲ್ಲ, ಹಾಗೆ ನಮ್ಮ ನಾಮನ ಎತ್ಕೊಬಂದೆ. ಕರ್ಗಿ ಇರಲಿಲ್ಲ, ಕರ್ಗಮ್ಮ ಫುಲ್ಲು ಮಕ್ಳ ಜೊತೆ ಕೆಳಗಡೆ ಇದ್ಲು. ನಾನು ನಾಮನ ಎತ್ಕೊಂಡು ಬರಬೇಕಾದ್ರೆ ಸ್ಟೆಪ್ ಹತ್ರ ಬಿಟ್ಬಿಟ್ಟು ಅದನ್ನ ಕರೀತಾ ಇದ್ದೆ. ಟೆರೆಸ್ ಮೇಲೆ ಕರ್ಕೊಂಡು ಹೋಗೋದಕ್ಕೆ ಅದನ್ನು ಗುಮ್ಮು ಬಾ ಅಂತ ಕರೀತಾ ಇದ್ನಲ್ಲ, ಅದನ್ನು ನೋಡಿ ಕರ್ಗಮ್ಮ ಏನೋ ನನಗೆ ಚಿಕನ್ ಹಾಕ್ತಾಳೆ ಅಂತೇಳಿ ಅದು ಓಡಿ ಬಂತು. ಆವಾಗ ಇದು ಯಾವಾಗ ಟೆರೆಸ್ ಮೇಲೆ ಬಂತು, ಆವಾಗ ಕರ್ಗಮ್ಮನೂ ಕೂಡ ಟೆರೆಸ್ ಮೇಲೆ ಬಂತು. ಅದನ್ನು ನೋಡಿ ಮರಿಗಳು ಕೂಡ ಒಂದು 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 ಎಲ್ಲ ಮರಿಗಳು ಕೂಡ ಬಂತು, ಮೂರು ಬಂತು. ಹಾಗೆ ಈ ಮರಿಗಳಿಗೆ ಈ ಜಾಗ ಏನಿದೆ ಟೆರೆಸ್ಸು, ಅದು ಗೊತ್ತೇ ಇರಲಿಲ್ಲ ಅದಕ್ಕೆ. ಏಕೆಂದರೆ ಅವು ಸ್ಟೆಪ್ ಹತ್ರ ಅಷ್ಟೇ ಅದು ಮಲ್ಕೊಳ್ತಿದ್ದಿದ್ದು, ಮರಿಗಳು ಮತ್ತು ಬೆಕ್ಕು ಎಲ್ಲ. ಕರ್ಗಮ್ಮ ಮತ್ತು ನಾಮ ಬರ್ತಿತ್ತು. ನಾಮ ಅಂದರೆ ನಾನು ಬಂದರೆ ಮಾತ್ರ ಅದು ಟೆರೆಸ್ ಮೇಲೆ ಬರ್ತಾ ಇದ್ದಿದ್ದು, ಇಲ್ಲ ಅಂದರೆ ಏನೂ ಬರ್ತಾ ಇರಲಿಲ್ಲ. ಕರ್ಗಮ್ಮ ಬರ್ತಿತ್ತು. ಆದರೆ ಮರಿಗಳಿಗೆ ಮಾತ್ರ ಇನ್ನೂ ಗೊತ್ತಿರಲಿಲ್ಲ ಈ ಪ್ಲೇಸು. ನಾನು ಯಾವಾಗ ಈ ಥರ ಕರ್ಕೊಂಡು ಬಂದೆ ಆವಾಗ ಮರಿಗಳು ಬಂದುಬಿಟ್ಟು ಇಲ್ಲಿ ಸುಮಾರೊತ್ತು ಒಂದು ಅರ್ಧ ಗಂಟೆ ನಾವು ಟೆರೆಸ್ ಮೇಲೆ ಸುಮ್ಮನೆ ಆ ಕಡೆ ಈ ಕಡೆ ಓಡಾಡಿಕೊಂಡು ಇದ್ವಿ. ಹಾಗೆ ಬಿಸಿಲೆಲ್ಲ ಬರ್ತಿತ್ತಲ್ಲ, ಲೈಟಾಗಿ ಬಿಸಿಲಿತ್ತು, ತುಂಬ ಜೋರೇನು ಬಿಸಿಲಿರಲಿಲ್ಲ. ಆವಾಗ ಇದು ಹಠ ಆಡ್ತಿತ್ತು ಬೆಕ್ಕುಗಳು. ಅದಕ್ಕೆ ಅದನ್ನು ಒಂದು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಬೆಕ್ಕುಗಳು ಯಾವ ಥರ ಆಡ್ತಾ ಇದೆ, ಏನೋ ಅವಕ್ಕೆ ಹೊಸ ಪ್ರಪಂಚ ಸಿಕ್ಕಿದೆಯೇನೋ ಅನ್ನೋ ಥರ ಖುಷಿಯಲ್ಲಿ ಆಟ ಆಡ್ತಾಯಿತ್ತು.
ಇದಕ್ಕೆ ಕರಿ ಚಿರತೆ ಅಂತ ಹೇಳಿ ಕಟ್ಟಿದ್ದೀನಿ. ನಿಜವಾಗ್ಲೂ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ, ಈ ಕರಿ ಚಿರತೆ ಹೋಗಿ ನಮ್ಮ ನಾಮ ಬೆಕ್ಕು ಏನಿದೆ ದೊಡ್ಡ ನಾಮ, ನಿಜವಾಗ್ಲೂ ಅದನ್ನು ಹೋಗಿ ಅದು ಎದುರಿಸುತ್ತೆ ಫುಲ್ಲು ಬಾಲೆಲ್ಲ. ಅದು ಎದುರಿಸ್ಬೇಕಾದ್ರೆ ಯಾವಾಗಲಾದರೂ ವೀಡಿಯೋ ಮಾಡ್ತೀನಿ ರೀ. ಹೇಗೆ ಅಂದರೆ ಬಾಲೆಲ್ಲ ಫುಲ್ಲು ದಪ್ಪ ಆಗಿರುತ್ತೆ. ಫುಲ್ಲು ಕೋಪ ಬಂದಾಗ ಮತ್ತು ಜಗಳ ಮಾಡುವಾಗ ಬೇರೆ ಬೆಕ್ಕಿನ ಜೊತೆ ಬಾಲ ಏನಿರುತ್ತೆ ದಪ್ಪ ಆಗಿರುತ್ತೆ. ಆ ಥರ ಬೆಕ್ಕುಗಳದ್ದು ಅಂದರೆ ಗಂಡು ಗಂಡು ಬೆಕ್ಕು ಜಗಳ ಆಡುವಾಗ ಆ ಜಗಳ ಆಡುವಂಥದ್ದು. ಆವಾಗ ನಾನು ಅದನ್ನು ಓಡಿಸೋದು, ಆವಾಗವಾಗ ಅಲ್ಲೇ ಇದ್ನಲ್ಲ ಅದಕ್ಕೆ ಓಡಿಸ್ತಾ ಇದ್ದೆ. ಟೈಮ್ ಬಂದು ಇವಾಗ ಎರಡು ಗಂಟೆ. ನಾನು ಇವಾಗ ಬಿಸಿ ಬಿಸಿ ರೈಸು ಮತ್ತು ಸ್ವಲ್ಪ ಬಾಯೆಲ್ಲ ಸಪ್ಪೆ ಸಪ್ಪೆ ಹೊಡಿತಾ ಇದೆ ಅಲ್ಲ, ಅಂದರೆ ತ್ರೀ ಡೇಸಿಂದ ಏನಂದರೆ ಟ್ಯಾಬ್ಲೆಟ್ ನುಂಗಿ ನುಂಗಿ ಏನು ಈ ಥರ ಉಪ್ಸಾರು ಖಾರ ಒಗ್ಗರಣೆ ಮಾಡಿದ್ದೀನಿ. ಇದು ಹಾಕೊಂಡು ತಿಂದ್ರೂ ಬಾಯಿ ಟೇಸ್ಟ್ ಇಲ್ಲ. ಅದಕ್ಕೆ ನೋಡಿ ಸೀಗಡಿ ರಾತ್ರಿ ಮಾಡಿರೋದು, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡಿದ್ದೀನಿ, ಆದರೂ ಟೇಸ್ಟೇ ಸಿಗ್ತಿಲ್ಲ ಬಾಯಿಗೆ. ಬೆಣ್ಣೆ ಇದೆ, ಬೆಣ್ಣೆ ಶೀತ ಅಂತೆ, ಅದಕ್ಕೆ ಬೆಣ್ಣೆ ಹಾಕಿಲ್ಲ. ತುಪ್ಪ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ, ತುಪ್ಪ ಬೇಡ. ಹೀಗೆ ತಿಂದರೆ ಚೆನ್ನಾಗಿದೆ, ಆದರೂ ನನ್ನ ಬಾಯಿಗೆ ಟೇಸ್ಟ್ ಸಿಗ್ತಾಯಿಲ್ಲ. ಸಂಜೆ ಚಿಕನ್ ತಂದು ಮಾಡಿದ್ರೇ ಟೇಸ್ಟು ಸಿಗುವಂಥದ್ದು. ಓಕೆ, ನಾನಿವಾಗ ಇದು ತಿಂತೀನಿ, ಚೆನ್ನಾಗಿರುತ್ತೆ. ಉಪ್ಪು ಮೆಣಸು ಎಲ್ಲ ಹಾಕ್ಕೊಂಡು ತಿಂದರೆ ಯಾವ ಥರ ಟೇಸ್ಟ್ ಇರುತ್ತೆ ಅದೇ ಥರನೇ ಇರುತ್ತೆ. ಓಕೆ, ತಲೆಗೆ ಸ್ನಾನ ಮಾಡಿ ಸೋಮವಾರ ತಲೆಗೆ ಹಾಂ
ಮಮ್ಮಿ, ಡ್ಯಾಂಡ್ರಫ್
ತಲೆಗೆ ಎಣ್ಣೆ ಹಚ್ಚು.
ಎಲ್ಲಿದೆಲ್ಲ ಡ್ಯಾಂಡ್ರಫ್ ಕಾಣ್ತಾ ಇಲ್ವಲ್ಲ, ಎಲ್ಲಿದೆ ಕಿತ್ಕೊಂಡ್ಬಂದಿದೆ ಡ್ಯಾಂಡ್ರಫ್?
ಅದು ಡ್ಯಾಂಡ್ರಫ್ ಅಲ್ಲ,
ನೋಡಿ ಇನ್ನೊಂದ್ಸಲ ಚೆಕ್ ಮಾಡಿ.
ಇವಾಗ ಆಮೇಲೆ ಮಾಡ್ತೀನಿ ಹೋಗು. ಸೋಮವಾರ ತಲೆಗೆ ನಾನು ಸ್ನಾನ ಮಾಡಿರೋದು, ಅದಾದಮೇಲೆ ಮತ್ತೆ ಸ್ನಾನ ಮಾಡಿಲ್ಲ. ಏಕೆಂದರೆ ಮೈಗೆ ಮಾತ್ರ ಸ್ನಾನ ಮಾಡ್ತಿದ್ದೆ, ತಲೆಗೆ ಅಂದರೆ ಜ್ವರ ಏನಾದರೂ ಬಂದುಬಿಟ್ರೆ ಮತ್ತೆ ಅಂತೇಳಿ ಹಾಗೆ ಬೆಚ್ಚ ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿಕೊಂಡು ಬಂದೆ.
ಟನ್ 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 ಟನ್.
ಇವತ್ತು ಅದಕ್ಕೆ ಈರುಳ್ಳಿ ರಸ ಎಲ್ಲ ಹಚ್ಕೊಂಡಿದ್ದೀನಿ. ಇವತ್ತು ತಲೆಗೆ ಸ್ನಾನ ಮಾಡಬೇಕು. ಅಷ್ಟು ದಿನದಿಂದ ತಲೆಗೆ ಸ್ನಾನ ಮಾಡಿಲ್ವಲ್ಲ, ಅದೇನಾಗುತ್ತೆ ಅಂದರೆ ಸ್ವಲ್ಪ ನನಗೆ ಕೂದಲು ಬಂದು ರೂಟು, ಕೂದಲು ಅಂದರೆ ರೂಟು ಆಯ್ಲಿ ಆಯ್ಲಿ ಎರಡು ದಿನ ತಲೆಗೆ ಸ್ನಾನ ಮಾಡಿಲ್ಲ ಅಂದರೆ ಒಂಥರ ಅಂಟು ಅಂಟು ಥರ ಆಗಿಬಿಡುತ್ತೆ.
ಮಾಡಲೇಬೇಕು. ಮಾಡಿ ನಾಳೆ ಮಾಡಿ.
ಅಂದರೆ ಎಣ್ಣೆ ಹಾಕಿದಾಗ ಯಾವ ಥರ ಆಗುತ್ತೆ ಆ ಥರ ಆಗಿಬಿಡುತ್ತೆ, ಒಂಥರ ಅಂಟು ಅಂಟು ಥರ.
ಅದಕ್ಕೆ ನಮ್ಮ ಅಮ್ಮನೇ ಎಣ್ಣೆ ಹಾಕುತ್ತೆ.
ಅದಕ್ಕೆ ನಾನು ವಾರದಲ್ಲಿ ಮೂರು ದಿನ ತಲೆಗೆ ಸ್ನಾನ ಮಾಡ್ತೀನಿ. ಒಂದೊಂದು ಸರಿ ಇನ್ನೂ ನಾಲ್ಕು ಬಾರಿ ಕೂಡ ಒಂದೊಂದು ಸರಿ ಮಾಡ್ತೀನಿ. ಅದು ನನಗೆ ಏನಾದರೂ ಅಂಟು ಅಂಟು ಫೀಲ್ ಆಗಿಬಿಟ್ರೆ ಆವಾಗ ತಲೆಗೆ ಸ್ನಾನ ಮಾಡ್ತೀನಿ ಆ ಥರ.
ಓಕೆ, ಇವಾಗ ಸ್ನಾನಕ್ಕೆ ಹೋಗಬೇಕು. ಹಾಗೆ ಮಹಾನಟಿ ಸೀರಿಯಲ್ ನೋಡ್ತಾ ಕೂತ್ಕೊಂಡಿದ್ದೀನಿ. ಸೀರಿಯಲ್ ಅಲ್ಲ ಅದು, ಮಹಾನಟಿ ಒಂದು ರಿಯಾಲಿಟಿ ಶೋ, ಅದನ್ನು ನೋಡ್ತಾ ಕೂತಿದ್ದೆ. ಒಂದು ಹತ್ತು ನಿಮಿಷ ಆಗಲಿ, ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತೇಳಿ. Okay okay. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಹಾಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಹಾಗೆ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮಾಡಿದ್ದೀನಿ. ಸುಮಾರು ನನಗೆ ಹುಷಾರು ಸೋಮವಾರ ನನಗೆ ಜ್ವರ ಬಂದಿದ್ದು ಮಂಗಳವಾರ ರಾತ್ರಿ. ನಾನು ಮಂಗಳವಾರ ಪೂಜೆ ಮಾಡಿದ್ದು. ಅದಾದಮೇಲೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ತನಕ ಪೂಜೆ ಮಾಡ್ತಾಯಿದ್ರು. ಅಂದರೆ ಹೂವು ಎಲ್ಲ ಇಡೋದು ಅದೆಲ್ಲ ಮಾಡಲ್ಲ, ಹಾಗೆ ಗಂಧದ ಕಡ್ಡಿ ಹಚ್ಚಿ ಹೋಗುವಂಥದ್ದಲ್ವ. ಆ ಹೂವು ಎಲ್ಲ ಹೇಗಿತ್ತು ಅಂದರೆ ಫುಲ್ ಎಲ್ಲ ಒಣಗೋಗಿ ಒಂಥರ ಆಗಿತ್ತು. ಮತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಏನೂ ಮಾಡಿರಲಿಲ್ಲ, ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಏಕೆಂದರೆ ನನಗೆ ಆ ಥರ ಇರೋದ್ರಿಂದ ನಾನು ಏನೂ ಮಾಡ್ತಾ ಇರಲಿಲ್ಲ. ಅದಕ್ಕೆ ಶನಿವಾರ ಸ್ವಲ್ಪ ಓಕೆ ಅನ್ನೋ ಥರ ಇತ್ತು. ಅದಕ್ಕೆ ಇವಾಗ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಗೆ ಪೂಜೆ ಎಲ್ಲ ಮಾಡಿ ಬಂದೆ. ಹಾಗೆ ನನ್ನ ಅಮ್ಮ ಡೈಲಿ ಒಂದೊಂದು ಜಾಗ ಹುಡುಕ್ತಾಳೆ ನಿದ್ದೆ ಮಾಡೋದಕ್ಕೆ. ಇವತ್ತು ವಾಷಿಂಗ್ ಮಿಷಿನ್ ಮೇಲೆ ಹತ್ತಿ ಕೂತಿದ್ದಾಳೆ ನಿದ್ದೆ ಮಾಡೋದಕ್ಕೆ, ಆ ಪ್ಲೇಸ್ನ ಹುಡುಕೊಂಡು. ಹಾಗೆ ಅದರದ್ದು ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂಥೇಳಿ ತೊಗೊಂಡೆ. ಹಾಗೆ ಮೋಹನ್ ಮಾಮನ್ಗೆ ಹೇಳಿದ್ದೀನಿ ಏನಂದರೆ ಚಿಕನ್ ತೊಗೊಬರೋದಕ್ಕೆ, ಏಕೆಂದರೆ ಬೆಳಿಗ್ಗೆ ರಾತ್ರಿ ಟ್ಯಾಬ್ಲೆಟ್ ಮುಗೀತು, ಮತ್ತು ಬೆಳಿಗ್ಗೆಯಿಂದ ಏನೂ ಜ್ವರ ಗಿರ ಏನೂ ಇಲ್ಲ. ಮಧ್ಯಾಹ್ನ ತನಕ ನೋಡೋಣ ಅಂತ ಹೇಳಿದ್ದೆ ಮೋಹನ್ ಮಾಮನಿಗೆ. ಅದಕ್ಕೆ ಮಧ್ಯಾಹ್ನ ತನಕ ನೋಡಿದೆ, ಏನು ಜ್ವರ ಏನು ಬಂದಿಲ್ಲ. ಅದೇ ಸ್ವಲ್ಪ ಅದೇ ಥರನೇ ಫೀಲ್ ಆಗ್ತಿತ್ತು ಅಷ್ಟೇ, ಅದು ಬಿಟ್ಟರೆ ಮತ್ತೇನು ಜ್ವರ ಬಂದಿಲ್ಲ. ಅದಕ್ಕೆ ಮೋಹನ್ ಮಾಮನಿಗೆ ಚಿಕನ್ ತೊಗೊಂಡು ಬನ್ನಿ ಅಂತ ಹೇಳಿದೆ. ಅದಕ್ಕೆ ಅವರು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಸಾಯಂಕಾಲ ತೊಗೊಬರ್ತೀನಿ ಅಂತೇಳಿ ಹೋಗಿದ್ದಾರೆ. ಮೋಹನ್ ಮಾಮ ಇಲ್ಲ. ಇವಾಗ ನಾನು ಏನಂದರೆ ನಾವು ಎಷ್ಟೇ ಈ ಉಪ್ಸಾರು ಖಾರದ ಬಜ್ಜಿ ಇರ್ಬೋದು ಅಥವಾ ಖಾರ ಖಾರವಾಗಿ ಏನೇ ತಿಂದ್ರೂ ಬಾಯಿಗೆ ಟೇಸ್ಟೇ ಸಿಗ್ತಿಲ್ಲ. ನಾವು ಏನಾದರೂ ಚಿಕನ್ನು ಹುರಿದ್ಬಿಟ್ಟು, ಅಂದರೆ ಉಪ್ಪು ಹುರ್ಬಾಡು ಅಂತ ಹೇಳ್ತೀವಿ, ಅಂದರೆ ಆ ಚಿಕನ್ ಹುರಿಬೇಕಾದ್ರೆ ಸ್ವಲ್ಪ ಉಪ್ಪೆಲ್ಲ ಹಾಕಿ ಹುರಿದಿರ್ತೀವಿ ನೋಡಿ, ಅದರಲ್ಲಿ ಒಂದೆರಡು ಪೀಸ್ ಎತ್ಕೊಂಡು ತಿಂದರೆ ಸ್ವಲ್ಪ ಬಾಯಿ ಟೇಸ್ಟ್ ಏನಿದೆ ಅದೆಲ್ಲ, ಅಂದರೆ ಜ್ವರ ಬಂದು ಹೋಗಿದೆಯಲ್ಲ, ಸಪ್ಪೆ ಸಪ್ಪೆ ಥರ ನಾಲಿಗೆ ಎಲ್ಲ, ಅದೆಲ್ಲ ಸ್ವಲ್ಪ ಹೋಗುವಂಥದ್ದು ಚಿಕನ್ ತಿಂದಮೇಲೆ. ಇಲ್ಲಾಂದರೆ ನೀವು ಏನೇ ಉಪ್ಪಿನಕಾಯಿ ತಿನ್ನಿ, ಉಪ್ಸಾರು ಖಾರ ಹಾಕ್ಕೊಂಡು ತಿನ್ನಿ, ಏನು ತಿಂದ್ರೂ ಆ ಟೇಸ್ಟು ಹಾಗೇನೆ ಇರುತ್ತೆ. ಚಿಕನ್ ತೊಗೊಬಂದು ಅದನ್ನ ಹುರಿದು ತಿಂದ್ರೇ ಆವಾಗ ಅದು ನಾಲ್ಗೆ ಟೇಸ್ಟ್ ಬರುವಂಥದ್ದು. ಅದಕ್ಕೆ ಮೋಹನ್ ಮಾಮನ್ಗೆ ಹೇಳ್ದೆ, ಇವಾಗೇನು ಜ್ವರ ಏನಿಲ್ಲ, ಬೆಳಿಗ್ಗೆಯಿಂದ ಏನೂ ಆಗಿಲ್ಲ, ತೊಗೊಬನ್ನಿ ಅಂತೇಳಿ. ಅವರು ತರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಸಂಜೆಗೆ ಚಿಕನ್ ಸಾಂಬಾರು ಮಾಡಬೇಕು. ಹಾಗೆ ನಾನು ಕೆಳಗಡೆ ಬಂದಿದ್ದೆ, ಹಾಗೆ ಬೆಕ್ಕುಗಳೆಲ್ಲ ಆಟ ಆಡ್ತಾಯಿತ್ತು. ಇದು ಬಂದು ಸಂಜೆ ಅಲ್ವಾ, ಆದ್ದರಿಂದ. ಹಾಗೆ ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಾ ಬದನೆ ಗಿಡ, ಇಲ್ಲಿ ತುಂಬ ಬದನೆಕಾಯಿ ಎಲ್ಲ ಬಿಟ್ಟಿದೆ. ಆದರೆ ಏನು ಒಂದು ಪ್ರಾಬ್ಲಮ್ ಅಂದರೆ ಡೈಲಿಯಲ್ಲಿ ಹೆಗ್ಗಣ ಬಂದು ಬದನೆಕಾಯಿನ ತಿನ್ನೋದು. ನಾನಂತೂ ಇದುವರೆಗೆ ಎಲ್ಲೂ ಕೇಳಿಲ್ಲ, ಇದೇ ಫಸ್ಟ್ ಟೈಮು. ತುಂಬ ಬಿಟ್ಟಿದೆ ಬದನೆಕಾಯಿ. ಆದರೆ ಏನಂದರೆ ಡೈಲಿ ಒಂದೊಂದು ಒಂದೊಂದು ಖಾಲಿ ಆಗ್ತಾ ಇರುತ್ತೆ. ನಾನು ಯಾರು ಕಿತ್ಕೊಂಡು ಹೋಗ್ತಾರೆ ಡೈಲಿ ಒಂದು ಒಂದು, ಏ ಯಾರು ಕಿತ್ಕೊಂಡು ಹೋಗಲ್ಲ ಅಲ್ಲಿ ಬಂದು. ಅಲ್ಲಿ ಹೆಗ್ಗಣಗಳು ಜಾಸ್ತಿ ಇದೆ, ಇಲಿ ಹೆಗ್ಗಣ ಈ ಥರದ್ದೆಲ್ಲ ಜಾಸ್ತಿ ಇದೆ. ಅದೇನಾದರೂ ತಿಂತಾ ಇದೆ ಅಂತ ನನ್ನ ಪ್ರಕಾರ. ನಾನು ಕೂಡ ಅದನ್ನು ನೋಡಿಲ್ಲ ಅದು ತಿನ್ನೋದನ್ನು, ಆದರೆ ನಾನೇ ಅಂದ್ಕೊಂಡಿದ್ದೀನಿ ಆ ಥರ. ಯಾಕೆಂದರೆ ಅಲ್ಲೆಲ್ಲ ಇದೇ ಇರೋದ್ರಿಂದ ಅದೇ ಡೈಲಿ ಒಂದು ತಿಂತಾ ಇದೆ ಅಂತೇಳಿ. ತುಂಬ ಇದೆ ಏನು ಬದನೆಕಾಯಿಗಳು, ಆದರೆ ಡೈಲಿ ಒಂದೊಂದು ಖಾಲಿ ಆಗ್ತಾಯಿದೆ. ನಾನು ಕೌಶಿ ಹೇಳ್ತಾ ಇದ್ದ, ಅಮ್ಮ ವಾಂಗಿಬಾತೆಲ್ಲ ಮಾಡಿ ನೀನು ತುಂಬ ದಿನ ಆಗಿಬಿಟ್ಟಿದೆ, ಮಾಡಮ್ಮ ಮಾಡಮ್ಮ ಅಂತ ಹೇಳ್ತಾ ಇದ್ದ. ಹೇಗಿದ್ರು ನಮ್ಮ ಗಿಡದಲ್ಲೇ ಬದನೆಕಾಯಿ ಎಲ್ಲ ಬಿಟ್ಟಿದ್ಯಲ್ಲ, ಆವಾಗ ವಾಂಗಿಬಾತೆಲ್ಲ ಮಾಡೋಣ ಅಂತೇಳಿ ನಾನು ಸುಮ್ಮನೆ ಆಗಿದ್ದೆ. ಮತ್ತು ಆಂಟಿಗೂ ಹೇಳಿದ್ದೆ, ಮುಂದೆ ಮನೆ ಆಂಟಿಗೆ, ಏನಾದರೂ ಎಮರ್ಜೆನ್ಸಿಗೆ ಬದನೆಕಾಯಿ ಏನಾದರೂ ಬೇಕು ಅಂದರೆ ಒಂದು ಎರಡು ಇಲ್ಲೇ ಸಿಗುತ್ತೆ, ಬಂದು ಕಿತ್ಕೊಂಡೋಗಿ ಅಂತ ಬೇರೆ ಹೇಳಿದ್ದೀನಿ. ನೋಡಿದ್ರೆ ಬದನೆಕಾಯಿ ಈ ಥರ ಡೈಲಿ ಒಂದು ಒಂದು ಇಲಿನೋ ಹೆಗ್ಗಣನೋ ಕಿತ್ಕೊಂಡು ತಿಂತಾಯಿದೆ. ಪಾಪ ಅದಕ್ಕೂ ಕೂಡ ಏನೂ ಸಿಗ್ತಾ ಇಲ್ವಲ್ಲ, ಅದಕ್ಕೆ ಬದನೆಕಾಯಿ ಆದರೂ ಇದೆಯಲ್ಲ ಅಂತೇಳಿ ಹೀಗೆ ಮಾಡ್ತಾಯಿದೆಯೋ ಏನೋ ಗೊತ್ತಿಲ್ಲ ನನಗಂತೂ. ಆದರೆ ಡೈಲಿ ನಾನು ನೋಡ್ತಾ ಇರ್ತೀನಲ್ಲ ಹೋದಾಗ ಬದನೆ ಗಿಡನ, ಆವಾಗ ಖಾಲಿ ಆಗ್ತಾ ಇರುತ್ತೆ ಬದನೆ ಗಿಡ, ಬದನೆಕಾಯಿ ಒಂದೂ ಕಾಣಿಸಲ್ಲ. ಅದಕ್ಕೆ ನಾನು ಆ ಥರ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಆಲೋವೆರಾ ಗಿಡಗಳು ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿದ್ದೀನಿ. ಏನಕ್ಕೆ ಅಂದರೆ ಅದು ಈಗ ಹೇಗೆ ಗಾಳಿ ಜೋರು ಬೀಸ್ತಾ ಇದೆ ಅಲ್ವಾ, ಅದರಿಂದ ಅದೇನಾಗುತ್ತೆ ಅಂದರೆ ಕೆಳಗಡೆ ಬಿದ್ದು ಬೀಳ್ತಾನೆ ಇರುತ್ತೆ ಆ ಜೋರು ಗಾಳಿಗೆ. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ತೆಗೆದುಬಿಟ್ಟು ಸ್ವಲ್ಪ ಗೋಡೆಗಾದಂಗೆ ಇಟ್ಟಿದ್ದೀನಿ. ಈಗ ಜೋರು ಗಾಳಿ ಬಂದ್ರೂ ಕೂಡ ಅದು ಏನಾಗುತ್ತೆ ಅಂದರೆ ಬೀಳಲ್ಲ, ಯಾಕೆಂದರೆ ಗೋಡೆ ಇರೋದ್ರಿಂದ ಗೋಡೆಗೆ ಟಚ್ ಆಗಿದೆ, ಎಷ್ಟೇ ಜೋರು ಬಂದ್ರೂ ಬೀಳಲ್ಲ. ಮೊದಲು ಡೈಲಿ ಜೋರು ಗಾಳಿ ಬಂದ ತಕ್ಷಣ ಡಮಾರ್ ಡಮಾರ್ ಅಂತ ಬೀಳೋದು. ಅದನ್ನು ಎತ್ತಿಡೋಕ್ಕೂ ಆಗಲ್ಲ, ಯಾಕೆಂದರೆ ಸಖತ್ತು ವೆಯ್ಟ್ ಇದೆ, ಮತ್ತು ಅದು ಅಲೋವೆರಾ ಗಿಡ ದೊಡ್ಡದು ಕೂಡ ಆಗಿದೆ. ಈ ಟೈಮಲ್ಲಿ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ಅದೇನಿದ್ರು ಇನ್ನೂ ಸಮ್ಮರ್ ಬಂದರೆ ಸ್ವಲ್ಪ ಯೂಸ್ ಮಾಡ್ಬೋದು, ಏಕೆಂದರೆ ಇವಾಗ ಅದು ಶೀತ ಅದರಿಂದ. ಓಕೆ, ಹಾಗೇ ಮೋಹನ್ ಮಾಮನೂ ಕೂಡ ಬಂದರು. ಮೋಹನ್ ಮಾಮ ಬಂದು ಹಾಗೇ ನೋಡಿ ಚಿಕನ್ ಎಲ್ಲ ತಂದಿದ್ದಾರೆ. ಸ್ವಲ್ಪನೇ ಚಿಕನ್ ಸಾಂಬಾರು ಮಾಡಿದ್ದೀನಿ. ನಾಳೆ ಸ್ವಲ್ಪ ಏನಾದರೂ ಚಿಕನ್ ಪಲಾವ್ ಏನಾದರೂ ಮಾಡೋಣ, ಯಾಕೆಂದರೆ ನನಗೂ ಬಾಯಿ ಕೆಟ್ಟೋಗ್ಬಿಟ್ಟಿದೆಯಲ್ಲ ಆದ್ದರಿಂದ. ಅದಕ್ಕೆ ಸ್ವಲ್ಪ ಚಿಕನನ್ನು ಎತ್ತಿಟ್ಟಿದ್ದೀನಿ, ಸ್ವಲ್ಪ ಚಿಕನನ್ನು ಸಾಂಬಾರು ಮಾಡಿದ್ದೀನಿ ಅಷ್ಟೆ.
ಇವಾಗ ನನ್ನ ಬಾಯಿ ಓಕೆ, ಒಂದು ಸ್ವಲ್ಪ ಟೇಸ್ಟ್ ಸಿಗ್ತಾಯಿದೆ. ಮೊದಲು ಡೈಲಿ ಏನಾದರೂ ಅಡುಗೆ ಮಾಡಿದ್ರೆ ಕೌಶಿಗೆ ಹೇಳ್ತಾಯಿದ್ದೆ, ನೋಡೋ ಉಪ್ಪು ಖಾರ ಸರಿ ಇದೆಯಾ, ನನ್ನ ಬಾಯಿಗೆ ಏನೂ ಟೇಸ್ಟ್ ಸಿಗ್ತಾಯಿಲ್ಲ ಅಂತ ಡೈಲಿ ಅವನಿಗೆ ಹೇಳ್ತಾಯಿದ್ದೆ. ಇವಾಗ ಚಿಕನ್ ತಿಂದಮೇಲೆ ಒಂದು ಸ್ವಲ್ಪ ಏನು ಹೇಳ್ತೀವಿ, ಪರವಾಗಿಲ್ಲ ಟೇಸ್ಟ್ ಸಿಗ್ತಾಯಿದೆ ಅಂತ ಹೇಳ್ಬೋದು. ಆಮೇಲೆ ಚಿಕನ್ ಸಾಂಬಾರು, ಮೋಹನ್ ಮಾಮ ಬಂದಿದೆ ಸ್ವಲ್ಪ ಲೇಟು, ಅವ್ರು ತಂದಮೇಲೆ ಚಿಕನ್ ಸಾಂಬಾರೆಲ್ಲ ಮಾಡಿ ಹಾಗೆ ಊಟ ಎಲ್ಲ ಮಾಡಿಕೊಂಡು ಇದು ಮಲಗೋ ಟೈಮಲ್ಲಿ ನಾನು ಕೌಶಿ ಸ್ವಲ್ಪ ಟಿ ವಿ, ನಾನು ಟಿ ವಿ ನೋಡ್ತಾಯಿದ್ದೆ, ಅವನೇನು ಟಿ ವಿ ನೋಡ್ತಾ ಇರಲಿಲ್ಲ, ನಾನು ಟಿ ವಿ ನೋಡ್ತಾಯಿದ್ದೆ. ಇನ್ನೂ ಕೂಡ ಸ್ವಲ್ಪ ಈ ಜಾಕೆಟೆಲ್ಲ ಹಾಕ್ತಾಯಿದ್ದೀನಿ, ಏಕೆಂದರೆ ಸ್ವಲ್ಪ ಇಲ್ಲಿ ಯಾ ಹೊರ್ಗಡೆ ಹೋದರೆ ಸ್ವಲ್ಪ ಚಳಿ ಚಳಿ ಅನಿಸುತ್ತೆ ಅಂದ್ಬಿಟ್ಟು ಆ ಥರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ.